ಇದೀಗ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಬಾಳು ಬೆಳಗುಂದಿ ಅದ್ಭುತವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿದ್ದಾರೆ. ಅದು ಫ್ಯಾನ್ಸ್ಗಳ ಜೊತೆ, ಫ್ಯಾಮಿಲಿಯ ಜೊತೆಗೆ ಹೊಸದೊಂದು ಕಾರ್ ಕೂಡ ಖರೀದಿಸಿದ್ದಾರೆ. ಹುಟ್ಟುಹಬ್ಬದ ಟೈಮ್ ನಲ್ಲಿ ಮಗ ಬಂದಿರುವಂತಹ ಖುಷಿಯಲ್ಲಿ ಎಲ್ಲವೂ ಕೂಡ ಸಂಭ್ರಮ, ಡಬಲ್ ಸಂಭ್ರಮ, ಡಬಲ್ ಧಮಾಕ. ಬಾಳು ಬೆಳಗುಂದಿ ತುಂಬಾನೇ ಖುಷಿ. ಸಾಕಷ್ಟು ವಿಶಸ್ಗಳು ಸರಿಗಮಪ ಟೀಮ್ ಕಡೆಯಿಂದ ವಿಶ್ಗಳು ಸಿಕ್ಕಿದೆ. ಇನ್ನೇನು ಫಿನಾಲೆ ಹಂತಕ್ಕೂ ಕೂಡ ಬಂದು ತಲುಪಾಗಿದೆ. ಬಾಳು ಬೆಳಗುಂದಿ ಗೆಲ್ಲಬೇಕೆಂಬುದು ಅಭಿಮಾನಿಗಳ ಆಸೆ. ಅದೇ ಒಂದು ಪ್ರಯತ್ನದಲ್ಲಿದ್ದಾರೆ. ಬಾಳು ಬೆಳಗುಂದಿ ಚೆನ್ನಾಗಿ ಪ್ರಾಕ್ಟೀಸ್ ಅನ್ನು ಸಹ ಮಾಡ್ಕೊತಾ ಇದ್ದಾರೆ. ಮಾಲಾಶ್ರೀ ಅವರು ಕೂಡ ಅಷ್ಟೇ ಸರ್ಪ್ರೈಸ್ ಆಗಿ ಕೇಕ್ ಅನ್ನು ಕೂಡ ಕಟ್ ಮಾಡಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾರೆ. ಫ್ಯಾಮಿಲಿ ಮೆಂಬರ್ಸ್ ಇಂದ ಹಿಡಿದು ಇವರ ಅಭಿಮಾನಿಗಳೇ ಜಾಸ್ತಿ ಇದ್ದಾರೆ ಅವರ ಒಂದು ಭಾಗದಲ್ಲಿ. ಸೊ ಅವರು ಕೂಡ ವಿಶಸ್ ಗಳನ್ನ ತಿಳಿಸ್ತಾರೆ. ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ಬಾಳು ಬೆಳಗುಂದಿಯ ಫೋಟೋವನ್ನ ಎಡಿಟ್ ಮಾಡಿ ಸಾಂಗ್ ಅನ್ನ ಹಾಕಿ, ಅವರದ್ದೇ ಸಾಂಗ್ ಹಾಕಿ ವಿಶಸ್ ಅನ್ನ ತಿಳಿಸ್ತಾರೆ. ಡಿಫ್ರೆಂಟ್ ಟೈಪ್ ಆಗಿ ತುಂಬಾನೇ ಚೆನ್ನಾಗಿ ಅಭಿಮಾನಿಗಳ ಜೊತೆ ಬೆರೆತು ಕೇಕ್ ಅನ್ನು ಕೂಡ ಕಟ್ ಮಾಡಿದ್ದಾರೆ ಬಾಳು ಬೆಳಗುಂದಿ. ಸದ್ಯಕ್ಕೆ ಈಗ ಅವರು ತುಂಬಾನೇ Trending ನಲ್ಲಿ ಇದ್ದಾರೆ. ಸೆನ್ಸೇಷನ್ ಸೂಪರ್ ಆಗಿ ಹಾಡು ಹೇಳ್ತಾ ಇದ್ದಾರೆ. ವಾರ ವಾರ ನೋಡ್ತಾ ಇರಬಹುದು ಸರಿಗಮಪದಲ್ಲಿ ಎಷ್ಟು ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ ಅಂದ್ರೆ ವಾರ ವಾರಕ್ಕೂ ಇವರ ಒಂದು ಇಂಪ್ರೂವ್ಮೆಂಟ್ ಲೆವೆಲ್ ಚೆನ್ನಾಗಿದೆ. ಜಡ್ಜಸ್ ಗಳಿಗಂತೂ ತುಂಬಾನೇ ಇಷ್ಟ ಆಗ್ತದೆ. ನೋಡ್ಬೇಕು ಇವರಿಗೆ ಟಿಕೆಟ್ ಟು the finale ಸಿಗುತ್ತಾ, ಎಷ್ಟರ ಮಟ್ಟಿಗೆ ಇವರು ಆಡ್ತಾರೆ, ಫಿನಾಲೆ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೆಟ್ಟಿಲು ಹತ್ತಾರ, ಗೆಲ್ಲುವಂತ ಸಾಧ್ಯತೆ ಇರುತ್ತಾ, ಫಸ್ಟ್ ಸೆಕೆಂಡ್ ಥರ್ಡ್ ಏನಾದ್ರು ಬರುವಂತ ಸಾಧ್ಯತೆ ಇದೆ, ಎಲ್ಲವನ್ನೂ ಕೂಡ ಕಾದು ನೋಡಬೇಕಿದೆ.